ಮಮ್ಮಿ, ನಮ್ಮ ಯಾಕೆ
ಕನ್ನಡ ಜನಪದ ಹಾಡು. ಹಾಯ್ ಅಕ್ಕಾಜಿ, ಹಾಯ್ ಹಾಯ್, welcome ರೀ ಲೈವಿಗೆ. Hello hello Mounesh, hello, hi Amar ಅವರೇ. ನನ್ನ ಬ್ಲೂ ಯಾಕೆ ಪದೇ ಪದೇ ರಿಮೂವ್ ಮಾಡ್ತೀಯ ಅಮ್ಮ ನೀ? ಬ್ಲೂ ತೆಗ್ದಿನಲ್ಲ ಮೊನ್ನೆ, ಮತ್ತೆ ನೀ ನಾನು ಲೈವ್ ಬರೋಲ್ಲ ಅಂತ ಹೇಳಿದೆ, ಅದಕ್ಕೆ ಬ್ಲೂ ತೆಗ್ದೀನಿ ನಾನು. ನನ್ನ ಹೆಸರು ಅರುಣ್ ಅಕ್ಕ. ನನ್ಗೆ ಗೊತ್ತಿಲ್ಲ ಅಕ್ಕ ನಿನಗೆ? ಗೊತ್ತು ಗೊತ್ತು ತಮ್ಮ. ಹ್ಯಾಪಿ ನವರಾತ್ರಿ. ಮತ್ತು ನಾವು ನೀವು ಬಂಗಾರ ಆಗಿರೋಣ ತಮ್ಮ. ಬನ್ನಿ ಹಬ್ಬ ಅಲ್ಲ ಇವತ್ತು, ಯಾರಿಗೆಲ್ಲ ಬನ್ನಿ ಕೊಟ್ಟು ಇವತ್ತು? ಹಾಯ್ ಉಮೇಶ್ ಅವರೇ, ಊಟ ಆಯ್ತು ರೀ ಉಮೇಶ್ ಅವರೇ? ನಿಮ್ದಾಯ್ತು ಊಟ? ಏನು ಊಟ ಮಾಡ್ಕೊಂಬಂದ್ರಿ? ಮಂಜು ಪೂಜಾರ್ ಅವರೇ, ಹಾಯ್ ಹಾಯ್.
ನೀವು ಚೆನ್ನಾಗಿರಲಿ ಅಂತ ದೇವರಿಗೆ ಕೇಳ್ತೀನಿ ಅಕ್ಕ. Thank you ತಮ್ಮ, thank you so much. Arun ಲೈವ್ಗೆ join ಆಗಿಲ್ಲ, ಬಂದೇ ಇಲ್ಲ ಅರುಣ ನೀನು ಯಾಕೆ? ಬನ್ನಿ ಬಂಗಾರ ಹೇಳು ಸಿಂಗಾರ. ಸಂಗಮೇಶ್ ಅವರೇ, welcome ರೀ ಲೈವ್ಗೆ ಸಂಗಮೇಶ್ ಬ್ರದರ್. ಹ್ಯಾಪಿ ನವರಾತ್ರಿ ಮತ್ತು ಬನ್ನಿ ಹಬ್ಬದ ಶುಭಾಶಯಗಳು ರೀ. ನಾವು ನೀವು ಬಂಗಾರ ಆಗಿರೋಣ್ರಿ. ಈಶ್ವರ್ ಚಾರ್ ಅವರೇ ಹಾಯ್ ಹಾಯ್. ರೊಮ್ಯಾಂಟಿಕ್ ಕತೆ ಹಾಯ್ ಹಾಯ್. ಲೈಕ್ ಕೊಟ್ಟು ಜಾಯ್ನ್ ಆಗ್ರಿ ಫ್ರೆಂಡ್ಸ್, ಹಂಗೆ ಬಂದು ಹಂಗೆ ಹೋಗ್ಬೇಡ್ರಪ್ಪ. ಯಾರೆಲ್ಲಾದ್ರಿ ಜಾಯ್ನ್ ಆಗ್ರಿ. ಅರುಣ, ಊಟ ಏನು ಮಾಡ್ಕೊಂಬಂದಿ ಅರುಣ? ಊರಿಗೆ ಹೋಗಿದ್ದೆ ಅಕ್ಕ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಅಕ್ಕ ಆಯಿತು. ಹೌದಾ, ಓಕೆ ಓಕೆ. ಹೋಳಿಗೆ ಊಟ ಅಕ್ಕ? ಹೌದಾ ತಮ್ಮ, ಹೋಳಿಗೆ ಊಟ. ಹ್ಞೂ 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 ನಾನು ನಿನ್ನೆ ಮಾಡಿದ್ದೆ ಹೋಳಿಗೆ, ನಿನ್ನೆ ಮಾಡಿದ್ದೆ. ಇವತ್ತು ಸ್ವಲ್ಪ ಅದು ಅದು ಉಳ್ದಿತ್ತ ಹೂರ್ಣ ಕಡುಬು ಮಾಡಿದ್ನಿ. ಶಂಕರ್ ಅವರೇ ಹಾಯ್ ಹಾಯ್. ಸೈಡ್ ಹಾಯ್. ನಿಮ್ಮದು ಅಕ್ಕ? ಅದೇ ನಾವು ಏನು ಹೇಳಿದ್ನೀಗ, ಕಡುಬು ಮಾಡಿದ್ದೆ, ಕಡುಬು. ಹೋಳ್ಗೆ ನಾವು ನಿನ್ನೆ ಮಾಡಿದ್ದೆ ನಾನು ಹೋಳಿಗೆ. ಹಾಗಾಗಿ ದಿವಸ ದಿವಸ ಎಲ್ಲಿ ಬಿಡತ್ತ ಹೋಳಿಗೆ ಅಂತ ಕಡುಬು ಮಾಡಿದ್ದೆ. ಯಾವ ಅರುಣ್ ನಿಮ್ದು? ಬನ್ನಿ ಮುಡಿತಾರು ನಿಮ್ಮೂರ ಕಡೆ. ನಮಸ್ಕಾರ ಕೆ ಟಿ ಎಸ್. ನಮಸ್ಕಾರ ರೀ ಕೆ ಟಿ ಎಸ್ ಅವರೇ. ಊಟ ಆಯಿತು ಕೆ ಟಿ ಎಸ್ಸು? ಅಕ್ಕ ಜನಪದ ರೀಲ್ಸು ಭಾರಿ ಮಾಡ್ತೀಯಕ್ಕ. ಏನು ಭಾರಿ ಬಿಡಪ್ಪ ತಮ್ಮ, ಓಡವಲು ವಿಡಿಯೋಸು ಓಡವಲು, ಶಾರ್ಟ್ಸು ಓಡವಲು, ಗೊತ್ತಿಲ್ಲ ಏನಾಗೈತೆ ಅಂತ. ಸೋಮಶೇಖರ್ ಹಾಯ್. ಸೋಮಶೇಖರ್ ಅವರೇ welcome ರೀ ಲೈವಿಗೆ. ಎಲ್ಲರೂ ಲೈವ್ ಮಾಡಿ ಪ್ಲೀಸ್. ಹಾಂ, ಏನಾತಮ್ಮ, ಅರ್ಥ ಆಗಲಿಲ್ಲ ನನಗೆ. ಊಟ ಆಗೀತ ಮೇಡಮ್? ಶಂಕರ್ ಅವರೇ ಊಟ ಆತ್ರಿ, ನೀವು ಊಟ ಮಾಡ್ಕೊಂಬಂದ್ರಿ? Prashanth hi. Somashekar hi hi. Hi Amal uncle hi hi.
ಲೈಕ್ ಕೊಟ್ಟು ಜಾಯ್ನ್ ಆಗ್ರಿ ಫ್ರೆಂಡ್ಸ್. ಹಂಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ ಲೈಕ್ ಕೊಡ್ರಿಪ್ಪ. ಯಾರ್ಲಾದ್ರಿ? ಪರಮೇಶ್ವರ ಅವರೇ, ಹಲೋ ಹಲೋ. ಅಕ್ಕ ಬಂಗಾರ ಕೊಟ್ಟು ಬಂಗಾರಂಗ ಇರೋಣಕ್ಕ. ಮಾವ ಹೇಳುವಕ್ಕ ಅವರಿಗೆ ಕೊಡು ನನ್ನ ಕಡೆಯಿಂದ. ಹ್ಞೂ ತಮ್ಮ, ಕೊಟ್ಟಷ್ಟ ಖುಷಿ ಆದ್ಬಿಡು ತಮ್ಮ. ನಿಮ್ಮೂರು ಯಾವುದು ಅಂತ ಕೇಳಿದೆ ಅರುಣ, ಕೇಳಿಸ್ತು. ಯಾವ ಊರು ನಿಮ್ಮದು? ನಮ್ದು ರೀ ಪ್ರಶಾಂತ್ ಅವರೇ, ಬೆಳಗಾವಿ ನಮ್ದು ಊರ. ನಿಮ್ದು ಯಾವ ಊರು ಪ್ರಶಾಂತ್ ಬ್ರದರ್? ಲೈವ್ ಒಂದು ಲೈಕ್ ಕೊಡ್ರಿಪ್ಪ ಲೈವ್ಗೆ. ಹ್ಯಾಪಿ ದಸರಾ ಶ್ರೀಕಾಂತ್ ಅವರೇ, ಹ್ಯಾಪಿ ದಸರಾ ನಿಮಗೂ ಕೂಡ ರೀ. ನಾವು ನೀವು ಬಂಗಾರದಂಗಿರ್ರಿಪ್ಪ. ಬನ್ನಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಲೈಕ್ ಕೊಟ್ಟು ಜಾಯಿನ್ ಆಗ್ರಿ ಫ್ರೆಂಡ್ಸ್ ಲೈವ್ಗೆ. ಮಲ್ಲಪ್ಪ hi hi. Chikkamagaluru ನಿಮ್ದ? Okay okay. ನಾನು ಮರಿ ಬಿಟ್ಟೀನಿ, ನಿನ್ನ ಮಗಳಿಗೆ ಕೊಡು ಅಕ್ಕ ಬಂಗಾರ. ಹಾಂ, ಮರೆತು ಬಿಟ್ಟು. ಓಕೆ ತಮ್ಮ, ಓಕೆ ಓಕೆ. ಊಟ ಸಿಸ್ಟರ್? ಊಟ ಆಗೈತ್ರಿ. ನಿಮ್ದು ಊಟ ಆಯಿತು ಶ್ರೀಕಾಂತ್ ಅವರೇ? Happy Dasara madam, happy Dasara Ramalinga ಅವರೇ, ಹ್ಯಾಪಿ ದಸರಾ ರೀ ನಿಮ್ಗೆ ಕೂಡ. ಲೈಕ್ ಒಂದು ಲೈಕ್ ಕೊಡ್ರಿ ಫ್ರೆಂಡ್ಸ್ ಹಂಗೆ ಡಬಲ್ ಟಪ್ ಒತ್ತಿ. ಹರ್ಷ ಹಾಯ್ ರೀ. ಹಾಯ್ ಹರ್ಷ ಅವರೇ. ಅಶೋಕ ಅಣ್ಣ ಬಂದಿಲ್ಲ ಅಕ್ಕ ಯಾಕೆ? ಬರ್ತಾನ ಬರ್ತಾನ ಈಗ ಬರ್ತಾನ ಬರ್ತಾನ. ಅವಂಗ ನೋಟಿಫಿಕೇಶನ್ ಹೋಗೈತೆ ಇಲ್ಲ ಗೊತ್ತಿಲ್ಲ, ಬರ್ತಾನ ಹರ್ಷ. ಹ್ಯಾಪಿ ದಸರಾ ರೀ ನಿಮಗೂ ಕೂಡ ರೀ. ಹ್ಯಾಪಿ ದಸರಾ ಹರ್ಷ ಅವರೇ. Hi hi Malakappa, hi hi. Prashant ಅವರೇ, ಊಟ ಆಯಿತು ಪ್ರಶಾಂತ್ ಅವರೇ? ರೀ ನೀವು ಮುಖ ತೋರ್ಸಲ್ವಾ ಹರ್ಷ ಅವರೇ? ಫೇಸ್ ಲೈವ್ ಮಾಡಕತ್ತಿಲ್ಲ.
ಹಾಯ್ ಸತೀಶ್ ರಾಮಾಚಾರಿ ಯಶ್ ಅಭಿಮಾನಿ, ಹಾಯ್ ಹಾಯ್, welcome ರೀ ಲೈವಿಗೆ. ಅಕ್ಕ ಬಾ ಅಕ್ಕ, ಹೇಳ್ತಮ್ಮ ಬಂದೆ ಅರುಣ. Good night madam, good night, good night Monisha, good night. ಹೈಡಲ್ಲಿ ಯಾರೆಲ್ಲ ಜಾಯಿನ್ ಆಗ್ರಿ ಲೈವ್ಗೆ. ಆಪ್ರೇಷನ್ ಆಗಿದೆ ಮೇಡಮ್, ರೆಸ್ಟ್ ಮಾಡ್ತೀನಿ, ಸಾರಿ. ಹೌದಾ, ಏನಾಗೈತ್ರಿ ಮನುಷ್ಯರು, ಏನಾಗೈತಿ? ಮಂಜು ಹಾಯ್ ಮಂಜು, ಮಂಜೂರೇ ಹೇಗಿದೀಯಾ? ಆರಾಮ್, ನೀವು ಹೆಂಗದಿರಿ? ನಾವು ನೀವು ಬಂಗಾರಾಗಿ ಸಿಂಗಾರ ಗಮ್ರಿ. ಹೌದಾ ನಜೀರ್ ಸಾಬ್ ಅವರೇ, welcome ರೀ ಲೈವಿಗೆ ನಜೀರ್ ಸಾಬ್ ಅವರೇ. ನಿಮ್ಮ ಊರು? ಬೆಳಗಾವಿ.